ಇಲ್ಲ, ಒಂದು 80 ರೊಟ್ಟಿ ಶಕ್ಯನು ಬಡ ತೆಗ್ದೇವ, ಈಗ ತಿನ್ನಾಕೋಸ್ ಮಾಡೇವಿ, ಸಾಕಲ್ಲ. ಮತ್ತು ಬೇಕಂದ್ರೆ ಮಾಡ್ಕೊಳಕ್ ಬರ್ತೈತಿ. ಸುಳ್ಳ ಇಷ್ಟು ಬಡಿತಿದ್ದಿಲ್ಲ ಸುಮ್ಮನೆ. ನಾಳೆ ಮತ್ತು ಹೊಲಕ್ಕೆ ಶೇಂಗಾ ಕೀಳಾಕದು ಬಂದ್ರೆ ಅವ್ರಿಗೆ ಮತ್ತೆ ಒಟ್ಟು ತಿನ್ನಾಕ ಮಾಡ್ಕೊಂಡು ಹೋಗ್ಬೇಕಾ. ಮತ್ತು ಸುಮ್ಮನೆ ಅವ್ರ ಮನ್ಯಾಗ ಮಾಡ್ಕೊಂತ ನಿಂತ್ರೆ ದೌಡ್ ಬರೋದಿಲ್ಲ. ಸಾಕಲ್ಲ ಇಷ್ಟೇ ಅಕ್ಕ, ಸಾಕು ಬಿಡು. ಮತ್ತೆ ದಿನ ಮಾಡೇ ಮಾಡ್ತೀವಿ ರೊಟ್ಟಿ. ಸುಮ್ಮನೆ ಈಗ ಹೊಲ ಕಟ್ಕೊಂಡು ಹೋಗಕ್ಕಂತಂದು ಅಷ್ಟು ಮಾಡಿ ತೆಗ್ದೇವೆ. ಒಂದು ಐದಕ್ಕೆ ಎದ್ದೇವಕ್ಕ, ಸಾಕು ಬಿಡು. ಒಂದಿಟ್ಟು ನೀನು ಮಕ್ಕೊಂಡು ಏಳು ನಡಿಯವ, ನಾನು ಒಂದಿಟ್ಟು ಮಕ್ಕೋತೇನೆ. ಬ್ಯಾಸರ ಆಗ್ಬಿಟ್ಟೈತಿ. ಒಂದು ಮುಂಜಾಲಿದ್ದ ಮಾಡಾಕತ್ತೇವಿ. ಅವನ್ನ ಇದನ್ನ ಸರಸಿಲ್ಲಕ್ಕ ರೊಟ್ಟಿ ಕಲ್ಲು. ನಾನು ಮೆತ್ತನು ಮನ್ಯಾಗ ಗಂಡ್ ಮಕ್ಳಿಗೆ ನಮಗ ಮಾಡಿ ತೆಗಿತೀನಿ. ಪಾಪ ಎಷ್ಟಾದಾತ್ ನೀನು ಬಡ ಆತ. ಸರಸಿಲ್ಲಕ್ಕ ಕಲ್ಲು ಅದನ್ನ. ಅಯ್ಯಯ್ಯ, ಬ್ಯಾಡವಾ. ಏನು ಪಾಪ, ನೀನು ಹೊರಗಿಂದ ಒಳಗಿಂದ ಏಕ ಮಾಡಿ ಇನ್ನೇನು ಮಾಡಿಲ್ಲ ಪಾಪ. ಎಲ್ಲ ಇದು ಹೊರಗಿಂದ ಹಕ್ಕಿ ಇದು ದನದ ಚಾಕ್ರಿ, ನೀರು ಕುಡ್ಸೋದು, ಸಗಣಿ ಬಳಿದು, ನಾವು ರೊಟ್ಟಿ ಮಾಡಕತ್ರೆ ನೀ ಖಾಲಿ ಕುಂತೀನು? ಬೇಡ, ನಾನು ಮಾಡಿ ತೆಗಿತೀನಿ. ನನಗೆ ಕುಂತ್ರ ದೌಡ ದೊಡ್ಡಡಕ ಕಾಲು ಒಂದು ಮೊನ್ನೆ ಬಿದ್ದೇನಲ್ಲ, ನೋವಾಗೈತಿ. ಬೇಡ, ನಾ ಕುಂತ ಇಲ್ಲೇ ರೊಟ್ಟಿ ಬಡಿತೀನಿ. ನೀ ಗಂಡು ಮಕ್ಳು ಬಂದ್ರೆ ಎಲ್ಲರಿಗೂ ಊಟಕ್ಕೆ ಹಚ್ಕೊಡು, ನಾವು ಊಟ ಮಾಡೋಣಂತ. ಒಂದಿಟ್ಟು ಮಕ್ಕೊಂಡೆದ್ದು ಸಂಜೆ ಮುಂದೆ ಆಳಿಗೆ ಹೇಳಿ ಬರ್ತೇನೆ. ನಾಳೆ ಹೋಗಾಕ ಹೊಲಕ್ಕೆ ಶೇಂಗಾ ಅದಕ್ಕೆ ಹರಿಬೇಕಲ್ಲ, ಮತ್ತೆ ಅದಕ್ಕೆ ಹೇಳಿ ಬರ್ತೇನೆ ಅವ್ರಿಗೆ. ಏ, ಮಾಡ್ತಿದ್ನಿ ಬಿಡ ಅಕ್ಕ. ಬ್ಯಾಡ ತೋ, ಬೇಸ್ಕೊಳತ್ತಿ ಬೇಸ್ಕೋ, ನಾ ಮಾಡಿ ತೆಗಿತೀನಿ. ಈಗ ಅತ್ತಿಯರೆಲ್ಲದಾರ ನೋಡಿ, ಅವ್ರಿಗೆ ಕೊಟ್ಟು ಊಟಕ್ಕೆ ಹಚ್ಕೊಟ್ಟು, ಗಂಡ್ಮಕ್ಳು ಬಂದ್ರಂದ್ರೆ ಅವ್ರಿಗೆ ಊಟಕ್ಕೆ ಹಚ್ಕೊಟ್ಟು ಬಡ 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 ಕೆಲಸ ಮುಗಿಸ್ಕೊಂಡ್ಬಿಡು. ಅತ್ತಿಯರು ಹೊರಗಿದ್ದಂಗಿದ್ರಕ್ಕ ಅವ್ರು ಏನ್ ಮಾಡತ್ತಾರೇನ? ಏನು ಹೊರಗೆ ಅಡ್ಡಾಗ್ಯಾರ ಏನ್? ಈ ಗಂಡ್ಮಕ್ಳು ಬಂದ್ರಲ್ಲ, ಅವ್ರ ಜೊತೆ ಮಾತಾಡ್ಕೊಂತ ಕುಂತ್ಕಿಂತಾರ ಏನ? ನೋಡೋಣ ತಡಿಯಕ್ಕ, ಅಷ್ಟು ರೊಟ್ಟಿ ಮುಗೀತಂದ್ರೆ ಮಾಡುದು ಕರೆ ಅಂತ ಎಲ್ಲಾರು ಊಟಕ್ಕೆ. ನಿಮ್ಮ ಮಾವ ಎಲ್ಲಿ ಹೋದ್ನ? ಹೋದ್ರೇನ? ಅಣ್ಣಾರ್ ಬಂದ್ರೆ ಊಟಕ್ಕೆ ಮತ್ತೆ ಹಚ್ಕೊಡ್ತೀನಿ. ಏ, ಇಲ್ಲ ಅಕ್ಕ, ಮಾಮಾರು ಬರ್ಲಿ, ಇವ್ರಿಗಿಬ್ರಿಗೂ ಕೂಡ ಹಚ್ಕೊಡ್ತೇನೆ. ಹೊಳ ಮಳ ಮತ್ತೆಲ್ಲೇ ಅವರೆಲ್ಲಿ ಮತ್ತೆ ಇಬ್ರು ಬಿಟ್ಟ ತಿನ್ನೋಂಗಿಲ್ಲ. ಅದಕ್ಕೆ ಮತ್ತೆ ಅವ್ರಿಗೆ ಹಚ್ಕೊಟ್ನೆ ಅಂದ್ರೆ ಅಯ್ಯ ಇವ ಬರ್ಲಿಲ್ಲ ಅಂತ ನಿಂದಿರ್ತಾರ, ಅಣ್ಣ ಬರ್ಲಿಲ್ಲ ಅಂತಾರ ಅವ್ರು. ಅದಕ್ಕೆ ಇಬ್ರಿಗೂ ಕೂಡ ಹಚ್ಕೊಡೋಣ ಅಂತ ಅಕ್ಕ. ಅಷ್ಟು ಮಾಡೋಣ ಹಂಗಾರ. ಆ ತೋರ್ವ ಹಂಗಾರ. ಅತ್ತಿಯಾರ, ಯವ್ವ ಬನ್ನಿ ಯವ್ವ, ಕೆಳಗೆ ಕುಂತೇನೆ ತಡಿ, ಎದ್ದು ಬರಾಕ ಒಂದು ಕಾಲು. ಬಂದೆ ಬಂದೆ. ಯವ್ವ, ಅಕ್ಕ ತಂಗಿ ಏನು ಒತ್ತರಾಗಿರಿ? ಎಷ್ಟು ದೌಡ ರೊಟ್ಟಿ ಮಾಡಿದ್ದೆಲ್ಲ ಮುಗಿಸಿದ್ರಿ? ಆತನ ಮಾಡೋದು ಆತ್ ನೋಡ್ರಿ ಅತ್ತಿಯಾರ. ಅಕ್ಕ ರೊಟ್ಟಿ ಬಡದ್ಲೆ ನಾ ಬೇಸ್ ತೆಗದ್ನೆ. ಈ ಮನ್ಯಾಗ ಮೆತ್ತನ್ ಮಾಡತ್ತಾಳ್ರಿ ಅಕ್ಕ. 80 ರೊಟ್ಟಿ ಮಾಡೈತ್ರಿ, ಸಾಕನ್ರಿ ಅತ್ತಿಯಾರ? ಯವ್ವ, ಸಾಕ್ ಬಿಡು, ದಿನ ಬಡ್ದ ಬಡಿತೀರಿ, ಯಾಕೆ ಬಡ್ದಿಡ್ತೀರಿ ಸುಮ್ಮನೆ? ಸಾಕ್ ಸಾಕಳ. ಬಸಪ್ಪ ಶರಣಪ್ಪ ಎಲ್ಲದಾರ ಯವ್ವ? ಊಟಕ್ಕೆ ಬರಲೇ ಇಲ್ಲಲ್ಲ ಅವ್ರು. 2:30 ತಿರುಗ್ತ ಹೊಳ್ಳಿ ಏನ ಯವ್ವ ಒಲ್ವ ನಾನು. ಹೊಲ ಕಡೆ ಹೋಗಿರ್ಬೇಕ್ರಿ ಅತ್ತಿಯಾರ, ಬರ್ತಾರ ನಾಡ್ರಿ. ನಾವು 5 ಗಂಟೆಗೆ ಎದ್ದು ಒಂದಿಟ್ಟು ಅರ್ಧ ರೊಟ್ಟಿ ಮಾಡೋದು, ಏಳೋದು, ಮ್ಯಾಗಿನ ಕೆಲಸ ಮಾಡೋದು, ಹಿಂಗಾಗೈತೆ ನೋಡ್ರಿ. ಪಾಪ ಕೇಕ ಕುಂತ ಆಕಿನು ನಾಷ್ಟಾ ಕದೈತಿ, ಎದ್ದಾಳ ಅಟ್ಟ ನೋಡ್ರಿ. ಹೊಳ್ಳಿಗೆ ಮತ್ತೆ ಮಾಡಿ ಎದ್ದಿದ್ವಿ, ಮತ್ತೆ ಊಟಕ್ಕೆ ಮೆತ್ತನು ಮಾಡ್ತವೆ ಯಾಕಂತ ಮತ್ತೆ ಕುಂತ್ಲಕ್ಕ. ಯವ್ವ, ಬಡ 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 ಬಂದ್ರೆ ಒಬ್ಬೊಬ್ರಿಗೆ ಹಚ್ಕೊಡೋದಾಕೈತಿ. ಸುಮ್ಮನೆ ಉಷ್ಟ್ರು ಒಮ್ಮಕ್ಳಿಗೆ ಕುಂತು ಹಚ್ಕೊಡ್ಬೇಕಂತಂದ್ರೆ ಒಬ್ರು ಇದ್ರೆ ಒಬ್ರು ಇರಂಗಿಲ್ಲ ಅವ್ರ ಗಂಡ್ ಮಕ್ಳು. ಬರ್ಲಿ ತಡಿ, ಹಚ್ಕೊಟ್ಟ ಉಂಡೆ ಎದ್ರ ಮತ್ತೆ ನಿಶ್ಚಿಂತ ಆಕತಿ. ಎಲ್ರಿಗೂ ನಮಸ್ಕಾರ ರೀ. ಇಷ್ಟತನ ನೋಡ್ರಿ ನಾನು ಅಡುಗೆ ಗದ್ದಲ್ದಾಗ ನಿಮ್ಮ ಜೊತೆ ಮಾತಾಡಲಿಲ್ಲ, ಯಾರು ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ಇವತ್ತು ನೋಡ್ರಿ ರೊಟ್ಟಿ ಮಾಡಾತೇವಿ ರೀ. ನಾಳೆ ಶೇಂಗಾ ಕೀಳೋದೈತ್ರಿ ಹೊಲದಾಗ. ಹಂಗಾಗಿ ಆ ಆಳುಗಳಿಗೆ ಸುಮ್ಮನೆ ಮತ್ತೆ ಅವ್ರ ಅಡುಗೆ ಅಡಿ ಮಾಡ್ಕೊಂತ ನಿಂತ್ರಂದ್ರೆ ದೌಡ್ ಬರೋದಿಲ್ರಿ. ಹಂಗಾಗಿ ಅವ್ರಿಗೋಸ್ಕರ ರೊಟ್ಟಿ ಮಾಡಿದ್ರಾತಂತೇಳಿ ರೊಟ್ಟಿ ಮಾಡಾಕತ್ತಿದ್ರಿ ನಾನು ನಮ್ಮ ತಂಗಿ ಕೂಡಿ. ರೊಟ್ಟಿ ಅಂಕರ ಆತ್ರಿ. ಈಗ ಊಟ ಅದ ಮಾಡ್ಬೇಕ್ರಿ. ಬರ್ರಿ ಊಟ ಮಾಡೋಣಂತ್ರಿ ನಮ್ಮ ಜೊತೆ ನೀವು.
ಅಕ್ಕ, ಹಚ್ಚಿದ್ದು ಒಲಿ ಇರ್ಲಿ ತಡಿವಾ, ಇದನ್ನ ಹಾಲು ಕಾಸಿ ಎದ್ ಬಿಡುನಂತ. ಮತ್ತೆ ಆಮೇಲೆ ಎದ್ರ ಬ್ಯಾಸ್ರಕತಿ, ಇಲ್ಲೇ ಕುಂತೇವೆ ಹೆಂಗೂ ಕಾಸ್ಬಿಡ್ರತ್ ಹಾಲು. ಹ್ಞೂ ಹ್ಞೂ ಆತಾವ, ಅದಕ್ಕೆ ನಾನು ಒಲಿ ಆರಿಸ್ಲಿಲ್ಲ. ಮತ್ತು ಎಳ್ದು ಹೊರಗೆ ಹೋಗೋದು ಮಾಡಿದೆ ಅಂದ್ರೆ ಬ್ಯಾಸರ ಬಿಡ್ತೈತೆ. ಹಾಲು ಕಾಸೋದೊಂದು ದೊಡ್ಡ ಕೆಲಸನವ ಇವ. ಕುಂದ್ರಲಿಲ್ಲ ಅಂದ್ರೆ ಉಕ್ಕಿ ಎಲ್ಲ ಒಲಿ ಆರಿ ಕೆನಿ ಎಲ್ಲ ಹರಿದು ಹೋತಂದ್ರೆ ಬೆನ್ನಿಗೆ ಇದನ್ನ ಇರೋದಿಲ್ಲ ಕಡ್ಯಾಕ ಕೆನಿ. ನೀಲವ, ನಾಳೆ ನೀನು ಹೋಗ್ಬಿಡುವ ನಿಮ್ಮ ಅಕ್ಕನ ಜೊತೆ. ಶೇಂಗಾ ಹರಿದೈತಿ, ಸುಮ್ಮನೆ ಮನೆ ಅಂದ ನಾ ಮಾಡ್ಕೊಂತೀನಿ. ನೀವು ಮನೆ ಅಂದ ನೀವು ಒಬ್ರು ಹಾಕಿರಂತ ನಿಂದ್ರಬೇಡ್ರಿ. ನೀವಿಬ್ರು ಆದಾಟ ಮಾಡಿ ಹೋರಿ, ಉಳ್ಕಿದ್ದು ಬಿಟ್ಟು ಹೋರಿ ನನಗೆ, ನಾ ಎಲ್ಲ ಮಾಡ್ಕೋತೀನಿ. ಸುಮ್ಮನೆ ಮತ್ತೊಬ್ರು ಮಾಡೋದು ಮತ್ತೆ ಇಬ್ರು ಮಾಡಿದ್ರೆ ಒಟ್ಟು ಕೆಲಸ ದೊಡ್ಡ ದೊಡ್ಡ ಆಕತಿ. ಮಾಡಿಸ್ರಿ, ಆ ಜೊತೆ ಎಷ್ಟಾಕತಿ ಅಷ್ಟು ಮಾಡಿಸ್ರಿ. ಆ ನಂತರ ಮನೆಗೆ ಒಟ್ಟು ಇದನ್ನ ಶೇಂಗಾ ಬಳಿ ಲಾಸ್ಟ್ನೇಕೇನು ಉಳಿತೈತಲ್ಲದು ಮನ್ಯಾಗ ಅಂತ ಹರಿನಂತ ಅದನ್ನೆಲ್ಲ. ಹ್ಞೂ ರೀ ಅತ್ತೆಯಾರ, ಹೊಕ್ಕೇನ್ರಿ ನಾನು. ಏನು ಮನ್ಯಾನ ಕೆಲಸ ಬಿಡ್ರಿ, ಬಡ ಬಡ ಮಾಡಿ ಹೊಕ್ಕಿ ತೋರಿ. ದೌಡೆದ್ದು ದೌಡೆ ತೋರಿ, ಎದ್ದು ಮನ್ಯಾನ ಒಟ್ಟು ಮುಗಿಸಿ ಹೊಲಕ್ಕೆ ಹೋಕ್ಕೇವ್ರಿ. ಯವ್ವ, ನೀವೇನು ಬೆಳತನಕ ಎದ್ದು 4ಕ್ಕೆ ಎದ್ನೆ 4:30 ಎದ್ನೆ ಮಾಡ್ಬಿಡ್ರಿ, ಆರಾಮ ಆರ ಕೇಳ್ರಿ. ಎಟ್ಟತಕ್ಕ ತುಷ್ಟ್ರು ಕೈಗೂಡಿದ್ವಿ ಅಂದ್ರೆ ಎಲ್ಲ ಹೆಂಗೋ ರೊಟ್ಟಿ ಬಡದಿಟ್ರಿ, ಎಟ್ ಪಲ್ಯ ಆಟ ಅನ್ನ ಮಾಡೋದು. ಸುಳ ಸಾರು ಗೀರು ಮಾಡ್ಕೊಂತ ಎಲ್ಲಿ ನಿಂದಿರ್ತೀರಿ? ಎಲ್ಲ ತರಕ ಇದು ಐತೆ ನೋಡಿ, ಕಾಯಿಪಲ್ಲೆ ಇದ್ರೆ ಎಲ್ಲ ಹಾಕಿ ಒಂದಿಟ್ಟು ಪಲಾವ್ ಅನ್ನೋದ್ ಗತೆ ಮಾಡ್ಕೊಂಡು ಹೋಗ್ಬಿಡ್ರಿ. ಎಲ್ಲಾರು ಪಾಪ ತಿಂತಾರ, ಪಲಾವಿಗೆ ಜೀವ ಇರ್ತಾರ, ಅದಕ್ಕೆ ಮಾಡ್ಕೊಂಡು ಹೋಗ್ಬಿಡ್ರಿ. ನಾನು ಅಷ್ಟ ಮಾಡ್ಬೇಕಂತ ಮಾಡಿದ್ ನೋಡ್ರಿ ಅತ್ತಿಯಾರ. ಪಲಾವ್ಗ ಎಲ್ಲಾರು ಬಾ ಜೀವದಾರ್ರಿ. ಇದನ್ನ ಅನ್ನ ಸಾರು ಉಣ್ಣಾಕ ಎಲ್ಲಾರು ಮಾಡ್ಕೊಂಡ ಬಿಟ್ಟಿರ್ತಾರ್ರಿ. ಪಲಾವ್ ಈಗ ಒಬ್ರು ಕೈಯಿಂದ ರುಚಿ ಆದಂಗ ನಮ್ಮ ಕೈಯಿಂದ ತಿಂದು ತಿಂದು ಬೇಸರ ಇರ್ತೈತ್ರಿ. ಒಟ್ಟು ನಾವು ಮಾಡ್ಕೊಂಡು ಹೋದೆ ಅಂದ್ರೆ ಪಾಪ ಅವ್ರಿಗೆ ಒಟ್ಟು ಬಾಯಿ ರುಚಿ ಬದ್ಲ ಅನಿಸುತ್ತೆ. ಅದಕ್ಕೆ ನಾನು ಹಂಗೆ ಕೇಳ್ಬೇಕನ್ನೋರಾಗ ನೀವು ಹೇಳ್ಬಿಟ್ರಿ ಅತ್ತಿಯಾರ. ಬಡ ಬಡ ಮಾಡ್ಕೊಂಡ್ಬಿಡ್ತೇನೆ ರೀ ಅತ್ತಿಯಾರ. ಮನ್ಯಾಗ ಒಟ್ಟು ಮಾಡಿ ತೆಗೆದು ಆರಕ್ಕೆ ಅದ್ರ ಆಗೋದಿಲ್ಲ ಬಿಡ್ರಿ ಅತ್ತಿಯಾರ. ಇನ್ನು ಸ್ವಲ್ಪ ದೌಡ್ ಹೇಳ್ತಿದ್ವಲ್ಲ. ಯವ್ವ, ದೌಡ ಯಾಕೆ ಹೋಗ್ಬೇಡ್ರಿ ಸುಮ್ಮನೆ. ಹೊರಗೆ ಹವಾಮಾನ ಸರಿ ಇಲ್ಲ, ಸುಳ ದೌಡದ್ದು ನೀವೇನು ಸುಳ ದನ್ಕೊಳಕ್ ಏನು ಹೋಗ್ಬೇಡ್ರಿ. ಮೂರು ಮಂದಿ ಇದೇವಿ, ಏನು ಮಾಡೋಣಂತ ಎಲ್ಲಾರು ಕೂಡಿ. ಆ ತೋರಿ ಅತ್ತಿಯಾರ ಹಂಗಾರ. ಎಷ್ಟೊತ್ತು ಮಾಡ್ತಾರೆ ಯವ್ವ ಇವ್ರು? ಬಡ ಬಡ ಬರಾಕ್ ಬಲ್ರಿ ಬಸಪ್ಪ. ಇವರು ಊಟಕ್ಕೆ ಬಡ ಬಡ ಬಂದ್ರೆ ಆಕತಿ. ಎಲ್ಲದ್ರೇನ ಇಬ್ರು ಬರ್ತಾರ್ರಿ ಅತ್ಯಾರ. ಹಿಂಗೆ ಹೊಲಕ್ಕೆ ಹೋಗಿ ಬರೋ ಮುಂದೆ ಯಾರ ಸಿಕ್ಕ್ರ ಪಕ್ರ ಮತ್ತೆ ಮಾತಾಡ್ಕೊತ ನಿಂದಿರ್ತಾರ. ಊಟದ ಹೊತ್ತಿಗೆ ಬರ್ತಾರ ಆಳ್ರಿ ಅತ್ಯಾರ ಅವ್ರು. ಅತ್ಯಾರ, ನಿಮ್ಗೆ ಊಟಕ್ಕೆ ಹಚ್ಕೊಡೋಣನ್ರಿ? ಯವ್ವ ಬೇಡವಾ, ಗಂಡ್ಮಕ್ಳು ಆಗಲ್ದ ಏನು ಉಣ್ಣೋದು. ಬರ್ಲಿ ತಡಿ ಅವ್ರು. ಎಲ್ಲರಿಗೂ ಇಲ್ಲೇ ಹಚ್ಕೊಟ್ಟು ನೀವು ನಾವು ಬೇಡ, ಎಲ್ಲರಿಗೆ ಒಮ್ಮೆ ಹಚ್ಬಿಡ್ರಿ. ಇಷ್ಟರು ಉಂಡ ಎದ್ ಬಿಡೋಣಂತ. ನೀವು ಒಂದಿಟ್ಟು ಉಂಡ ಮಕ್ಕ ಹೋಗ್ರಿ. ಪಾಪ ಒಂದು ಮುಂಜಾನೆ ಎದ್ದಿರಿ ಇಬ್ರು, ಒಂದಿಟ್ಟು ಮಕ್ಕೊಂಡು ಹೇಳ್ರಿ, ಆರಾಮ ಅನಿಸ್ತತಿ. ಹ್ಞೂ ರೀ ಅತ್ಯಾರ.
ಅವ್ವ.
ಬಂದ್ ರೋಡವ್ರು ಊಟಕ್ಕೆ ಹಚ್ಚಿಬಿಡ್ರಿ. ಏ ಬರ್ರಿ, ಅಡ್ಗೆ ಮನೆಗೆ ಅದೇವಿಲ್ಲ ರೀ. ಅಣ್ಣಾರ ಬರ್ಲಿಲ್ಲ?
ಬಂದ ಬಂದ, ಕೈಕಾಲು ಮರಿ ತಕೊಳತಾನ ಅವನು.
ಇನ್ನೊಂದು ನಿಮಗೆ ಏನು ಹೇಳ್ಬೇಕಿತ್ತಂದ್ರಿ, ಈಗ ನಾವು ಮೈದ್ನುಗಳಿಗೆ ಹೆಸರಿಟ್ಟು ಕರೀದಿಲ್ರಿ, ಅಣ್ಣಾರ ಅಣ್ಣಾರ ಅಂತೀವಿ. ಮತ್ತು ನೀವು ಸ್ವಂತ ಹಿಂಗ ಅಣ್ಣ ಅಂದ್ರೆ ಮತ್ತೆ ಅವ್ರ ಮನೆ ಕಡೆದಾರನ್ನ ಕೇಳಾಕತ್ತೀರ ಅಂತಂದು ಹಿಂಗೆ ತಪ್ಪು ತಿಳ್ಕೊಳಕ್ ಹೋಗ್ಬೇಡ್ರಿ. ನಾವು ಮೈದ್ನುಗಳಿಗೆ ಅಣ್ಣನ ಅಂತ ಕರಿತೀವಿ ನೋಡ್ರಿ ನಮ್ಮ ಕಡೆ.
ಏ, ಊಟಕ್ಕೆ ಹಚ್ಕೊಡ್ರಿ, ನಂಗೆ ಹಸು ಭಾಳ ಆಗೈತಿ.
ಅಯ್ಯ ಅಯ್ಯ, ಹಾಂ, ನಮಗೂ ಹಸುವಾಗೈತೆ ಬರ್ರಿ. ನಿಮ್ಮ ಸಂಬಂಧ ನಾವು ಕುಂತೇವಿ ಇಲ್ಲಿ ಹೊಟ್ಟೆ ಕೆದರ್ಕೊಂತ.
ಇವೇನು ರೊಟ್ಟಿ ಹಿಂದೋಸು ಚಕ್ಕೇನು ಬಿಡ್ತಿಟ್ರಿ, ಇಲ್ಲ ಮೆತ್ತನ ಬಿಡ್ತಿಟ್ರಿ, ಏನು ಇವು ರೊಟ್ಟಿ ಇಷ್ಟು ತಗೊಂಡನ?
ಏಯಪ್ಪ, ನಾಳೆ ಆಳಿಗೆ ಬಡದಿಟ್ಟಾರ ನೋಡಿ ಇಬ್ರು. ಪಾಪ ಎದ್ದು ದೌಡ ಎದ್ದಾರ.
ಏ ಚಲೋ ಆತ್ ಬಿಡಿ ಅವ್ವ, ನಾನೇ ಹೇಳ್ಬೇಕಂತ ಮಾಡಿದ್ದೆ. ಚಲೋ ಆತ್ ಬಿಡು, ನೀವ ರೊಟ್ಟಿ ಬಡ್ದಿಟ್ಟು. ಶರಣು ಬಾರ ಊಟಕ್ಕೆ ಕುಂತಾರವ್ರೆ. ಬಂದೆ ಅಣ್ಣ ಬಂದೆ. ಏನು ಬೇಯವ್ವ, ಎಷ್ಟು ರೊಟ್ಟಿ ಬಡ್ಸಿ ಅಲ್ಲ ಸೊಸ್ತ್ಯಾರ ಕೈಯಾಗ ಪಾಪ.
ಸುಸ್ತಾರ ಖಾಲಿ ಕುಂತಿದ್ರಪ್ಪ, ಹಂಗಾಗಿ ಬಡದಿಟ್ಟೆ, ಬಡಿಸಿ ಇಟ್ಟೆ ನೋಡು ರೊಟ್ಟಿನೇ. ಏನಿಲ್ಲ ಬಿಡ, ನಾಳೆ ಆಳುಗಳಿಗೆ ಬೇಕಲ್ಲ ಶೇಂಗಾ ಹರ್ಯಾಕ ಬಂದಾರ ಕೊಡಾಕ, ಹಂಗಾಗಿ ನೀನು ಮಾಡ್ಕೊಂತ ಕುಂತ್ರ ತಡ ಆಗಿ ಬರ್ತಾವ ಅಂತೇಳಿ ಬ್ಯಾಡ ಅಂತ ಬಡ್ದಾರ ನೋಡು ಅಕ್ಕ ತಂಗಿಬ್ರು.
ಹ್ಞೂ ಚಲೋ ಆತ್ ಬಿಡು ಹಂಗಾರೆ. ಏನು ಮಾಡ್ರಿ ಊಟಕ್ಕೆ?
ನಮ್ಮ ಮಕ್ಕಳದು ಪರಿಚಯ ರೀ. ಇಷ್ಟು ದಿನ ಬರೀ ಸೊಸ್ತಾರದ ನೋಡಿದ್ರಿ. ಇಲ್ಲೇ ನನ್ನ ಬಾಜು ಕುಂತಾವ ಸಣ್ಣ ಹುಡ, ಸಣ್ಣ ಮಗ ರೀ ಇವ, ಶರಣಪ್ಪ ಅಂತ ಹೇಳ್ರಿ. ಅಲ್ಲೇ ಆಚೆ ಕಡೆ ಕಮಲಾ ಅಂತ ಕುಂತಾನಲ್ರಿ, ಕಮಲಾ ಅವ್ನ ಗಂಡ್ರಿ. ಈಚೆ ಕಡೆ ಕುಂತಾನಲ್ರಿ ಸಣ್ಣವ, ನೀಲ ಅವ್ನ ಗಂಡ್ರಿ ಇವ. ಅವ ಬಸಪ್ಪ, ಇವ ಶರಣಪ್ಪ ರೀ. ಊಟಕ್ಕೆ ಹಚ್ಲ್ಯಾಕ ಎಲ್ಲಾರ್ಗು? ಹ್ಞೂ, ಹಚ್ಚಿ ಬಿಡು ಹಂಗಾರೆ, ಎಲ್ಲಾರು ಮತ್ತೆ ಬಂದಾರ, ಹಚ್ಚಿ ಬಿಡು.
ಪಲ್ಯನ ಅಲಸಂದಿ ಕಾಳನ ಇದು? ಮಸ್ತ್ ಆಗೈತೆ ನಾವು ಪಲ್ಯ.
ಒಂದೇ ಥರ ಮಾಡಿದ್ವಿ ರೀ, ಎಲ್ಲಿ ಎರಡು ಮೂರು ಥರ ಮಾಡೋದಂತೇಳಿ. ಮತ್ತು ರೊಟ್ಟಿ ಅದು ಬಡಿದ್ ಭಾಳ ಇತ್ತಲ್ಲ, ಹಂಗಾಗಿ ಕಾಳು ಅಷ್ಟ ಮಾಡಿದ್ವಿ. ಬೇಷಾಗೈತೆ ರೀ ಪಲ್ಯ?
ಹ್ಞೂ ಚಲೋ ಆಗೈತಿ ವನಿಯರ, ಚಲೋ ಆಗೈತ್ರಿ ಕಾಳು ಪಲ್ಯ ರೀ.
ಇನ್ನೊಟ್ಟು ಹಾಕ್ಲೇನ್ರಿ ಏನಾರ ನಿಮ್ಮ ಪಲ್ಯ ರೀ? ಬ್ಯಾಡ ತಡಿಯಕ್ಕ, ಮತ್ತೆ ಹಂಗೆ ಬಿಡ್ತಾರಕ್ಕ ಪಲ್ಯ ಅವ್ರು, ಅದನ್ನ ತಿನ್ಲಿ, ಮತ್ತೆ ಬೇಕಂದ್ರೆ ಹಚ್ಚುನಂತಕ್ಕ. ಹ್ಞೂ ಆತಾವ, ಕೇಳಿ ಹಚ್ಚಂಗಾರ ಏನು ಬೇಕು ನೋಡು ರೀ. ಇದನ್ನ ಮತ್ತೆ ನಾಳೆ ಹೊಲಕ್ಕೆ ಹೋಗಾಕ ಆಳುಗಳಿಗೆ ಯಾರ್ಯಾರು ಹೇಳ್ಬೇಕ್ರಿ?
ಹೇಳಿ ಬಂದೇವಿ ತಗೋ ನಾವು. ನೀನಾ ತಗ ಸಂಜೆ ಮುಂದೆ ಹೋದ್ರ ಇಲ್ಲ ತಂದ್ರ ಮತ್ತೆ ಎಲ್ಲಿ ಹೋಗಿ ತಗೋ, ನಾವು ಹೇಳೇ ಬಂದೇವಿ. ಮುಂಜಾನೆ ಕಟ್ಕೊಂಬಿಡ ಅಡ್ಗೆ. ಏನು ಅವ್ರು ತಂದ್ರ ಏನು ಉಳಿತೈತಿ, ಭಾಳ ಮಂದಿ ಇರ್ತೇವೆ, ಅದು ನೋಟ್ ಇದು ನೋಟ್ ಹಚ್ಕೊಂಡು ತಿಂತಾರ. ಕಟ್ಕೊಂಬಿಡ್ರಿ ಮುಂಜಾನೆ ಅವ್ರಿಗೆ ಕೊಟ್ಟು ಪಲ್ಯದ ಹೆಚ್ಚಿಗಿನ. ರೊಟ್ಟಿ ಅಷ್ಟ ಕಟ್ಕೊಬೇಡ್ರಿ, ಪಲ್ಯನೂ ಕಟ್ಕೋರಿ.
ಹ್ಞೂ ರೀ, ಆತು ತೋರಿ ಹಂಗಾರ. ಯಪ್ಪ, ಹೇಳಿ ಚಲೋ ಮಾಡಿದ್ ನೋಡು. ಸುಳ ಪಾಪ ಇನ್ನು ಅಡ್ಡಾಡ್ಕೊಂತ ಹೊಕ್ಕಿತ್ತು, ಮನೆಗಳರ ದೂರ ಅದಾವು. ಇಷ್ಟೊತ್ತನ ಕುಂತು ರೊಟ್ಟಿ ಮಾಡ್ಯಾರ ಅವ್ರು. ನೀವು ಅದನ್ನ ಮಾಡ್ರಿ ಇದನ್ನ ಮಾಡ್ರಿ ಅಂತಂದು ಕೆಲಸ ಹೇಳ್ಬೇಡ್ರಿ ಅವ್ರಿಗೆ. ನಿಮ್ದೇನೈತೆ ನೋಡಿ ಹೊಲದ ಅದು ಮಾಡ್ಕೊರಿ. ಒಟ್ಟು ಮಕ್ಕೊಂಡು ಹೇಳಿ ಪಾಪ, ಒಂದ ನಸಕ್ನಾಗ ಎದ್ದಾರಿಬ್ರು.
ಯವ್ವ, ಸೊಸ್ತಾರ ಮ್ಯಾಗ ಇಲ್ಲಿದ್ದ ಜೀವ ಬಿಡು, ನಮ್ಮ ಮಕ್ಳು ಮಾಡೋದು ನಿಮ್ಮ ಕಣ್ಣಿಗೆ ಕಾಣೋದಿಲ್ಲ.
ಅಯ್ಯಯ್ಯಯ್ಯ, ನಮ್ಮ ಅತ್ತೆಕಿ.
ಹಾಂ ಹಾಂ ಹಾಂ, ನಿಮ್ಮ ಅತ್ತೆ ಹೋಗಿ ನಮ್ಮ ಮುಂಚೆಗೆ ನಮ್ಮ ಅವ್ವ ಅವು ಆಕಿ. ಅನ್ನೋ ಜೊತೆ ಏನು ಮಾಡ್ರಿ ವೈನಿ?
ಮೊಸರು ಕಲಿಸಿಟ್ಟಿದ್ವಿ ರೀ ಅನ್ನಕ್ಕೆ, ಅನ್ನ ಮೊಸರು ಕಲಿಸಿಟ್ಟಿದ್ವಿ. ಉಪ್ಪಿನಕಾಯಿ ಅದು ಹಚ್ಕೊಂಡು ತಿಂತಾರ. ಮತ್ತೆ ರೊಟ್ಟಿ ಮಾಡೋ ಗದ್ದಲ್ದಾಗ ಸಾರ ಮರ್ತ್ಬಿಟ್ಟೆವು ನೋಡ್ರಿ ಅನ್ನಾರ ಮಾಡೋದು.
ಇರ್ಲಿ ಹೇಳ್ರಿ ವೈನಿಯಾರ, ನಮ್ಮ ಕಣ್ಣ ಮೊಸರು ಇದ್ರೆ ಮತ್ತೇನು ಬ್ಯಾಡ್ರಿ. ಮೊಸರು ಇದು ಪಲ್ಯ ಅದೈತಿ, ಬೇಕಂದ್ರೆ ಉಪ್ಪಿನಕಾಯಿ ಹಚ್ಕೊಂಡು ತಿಂತೇವಲ್ರಿ ವೈನಿ, ಸಾಕಲ್ರಿ, ಏನು ಬೇಡ.
ಅಕ್ಕ, ರೊಟ್ಟಿ ಅದೇನ್ರ ಕೊಡ್ಲೇನಕ್ಕ ಮಾಮಾರಿಗೆ ರೀ? ನಿಮಗೆ ರೊಟ್ಟಿ?
ಏ ಬ್ಯಾಡ ಬಿಡ್ವಾ, ಸಾಕು ನಂಗೆ. ನಂಗೂ ಏನು ಬ್ಯಾಡ ಬ್ಯಾಡ ಬಿ, ಐತಿ ರೊಟ್ಟಿ.
ಇವತ್ತಿನ ಕತೆ ನಿಮಗೆ ಇಷ್ಟ ಆಗೈತೆ ಅಂತ ಅನ್ಕೊಳತ್ತೇನ್ರಿ. ಎಲ್ಲರೂ ಕೇಳ್ತಿದ್ರಿ, ಏ ಬರೇ ನೀವು ಅತ್ತಿ ಸೊಸಿ ಯಾರು ಸೊಸ್ತಾರ ಅದಿರಿ, ನಿಮ್ಮ ಮನೆ ಯಾರನ್ನ ತೋರಿಸಲ್ರಿ ಅಂತಿದ್ರಿ. ಇನ್ನು ಮುಂದೆ ಅವರು ಬರ್ತಾರೆ ಈ ವಿಡಿಯೋದಾಗ, ನೋಡ್ರಿ. ನಮ್ಮ ಕತೆಗೆ ನೀವು ಸಪೋರ್ಟ್ ಮಾಡ್ರಿ. ಯಾರು ಚಾನಲ್ ಸಬ್ಸ್ಕ್ರೈಬ್ ಮಾಡೋದ ನೋಡಾತಿರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಳ್ಳಿ. ಈ ಮುಂದೆ ಬರೋ ಕತೆಗಳು ಇನ್ನೂ ಚಂದ ಚಂದ ಅದಾವ್ರಿ ಕತೆ, ಮಿಸ್ ಮಾಡಕ್ಕೆ ಹೋಗ್ಬೇಡ್ರಿ. ಆಮೇಲೆ ಇವತ್ತಿನ ಕತೆ ಏನಂತಂದು ಇವತ್ತು ನೋಡಿರಿ ನೀವು, ಹೆಂಗೆ ಅನ್ಸಂತಂದು ಕಮೆಂಟ್ ಮೂಲಕ ತಿಳಿಸ್ರಿ. ಮುಂದೆ ಇದ್ರದ್ದು ನೆಕ್ಸ್ಟ್ ವಿಡಿಯೋ ಏನು ಬರ್ತೈತಪ್ಪ ಅಂತಂದು ಕಾದು ನೋಡ್ರಿ. ಭಾಳ ಚಲೋ ಇರ್ತಾವೆ ಹೊಲದ್ದು, ಆಮೇಲೆ ಹಳ್ಳಿ ಜೀವನದ ಭಾಳ ಇಷ್ಟಪಡಾತೀರಿ, ನಾವು ಅದನ್ನ ಹಾಕ್ಬೇಕಂತಂದು ಪ್ರಯತ್ನ ಮಾಡತ್ತೀವ್ರಿ. ನೋಡ್ರಿ, ಆದಷ್ಟು ಸಪೋರ್ಟ್ ಮಾಡಕ್ಕೆ ಪ್ರಯತ್ನ ಮಾಡ್ರಿ. ಸಬ್ಸ್ಕ್ರೈಬ್ ಮಾಡ್ಕೊಳ್ದೆ ಭಾಳ ಜನ ನೋಡ್ತೀರಿ, ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊರಿ ನಮ್ಮ ಚಾನಲ್ಗೆ, ನಮಗೂ ಸಪೋರ್ಟ್ ಮಾಡ್ರಿ ಅಂತ ಕೇಳತ್ತೀನಿ ರೀ. ಮುಂದಿನ ಕಥೆಯೊಂದಿಗೆ ಮತ್ತೆ ಬರ್ತೀವಿ ರೀ. ನಮಸ್ಕಾರ ರೀ.